ಪ್ರೆಸ್ಟೀಜ್ ಪ್ಲೈವುಡ್ ಗೋಡನ್ನಲ್ಲಿ ಬೆಂಕಿ. ಬೆಂಗಳೂರು ಹೊರವಲಯ ಕಾಡ ಅಗ್ರಹಾರದಲ್ಲಿರುವ ಗೋಡನ್. ಶುಕ್ರವಾರ ಬೆಳಗ್ಗೆ 5:30ರಲ್ಲಿ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಹೊತ್ತಿಕೊಂಡಿರುವ ಶಂಕೆ. ಅಗ್ನಿಶಾಮಕ ಸಿಬ್ಬಂದಿ ಹಾಗೂ ಎನ್ಡಿಆರ್ಎಫ್ ತಂಡದಿಂದ ಬೆಂಕಿ ನಂದಿಸುವ ಕಾರ್ಯ. ನಾರಾಯಣ ರೆಡ್ಡಿ ಎಂಬುವವರಿಗೆ ಸೇರಿದ ಜಮೀನಿನಲ್ಲಿ ನಿರ್ಮಿಸಿರುವ ಗೋಡನ್ ಸೂಕ್ತ ಭದ್ರತಾ ಕ್ರಮಗಳನ್ನು ಕೈಗೊಳ್ಳದ ಕಾರಣ ಬೆಂಕಿ ಹೊತ್ತಿಕೊಂಡಿರುವ ಶಂಕೆ. ಅವಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಕಾಡ ಅಗ್ರಹಾರ ಗ್ರಾಮ.
ಬ್ರಹ್ಮಾನಂದ ರೆಡ್ಡಿ ಅಂದ್ಬಿಟ್ಟು, ನಮ್ಮ ಚಿಕ್ಕಪ್ಪ ಅವರು ನಾರಾಯಣ ರೆಡ್ಡಿ ಅಂದ್ಬಿಟ್ಟು ಈ ಲ್ಯಾಂಡ್ ಓನರು. ಇಲ್ಲಿ ತೋಟ ಮಾಡ್ಕೊಂಡಿದ್ವಿ. ಹಿಂಗೆ ನೀರು ನಿಂತೋಗಿ ಏನೋ ಒಂದು ಸಣ್ಣ ಕೈಗಾರಿಕೆ ಮಾಡೋಣ ಅಂದ್ಬಿಟ್ಟು ಬಾಡಿಗೆಗೆ ಶೆಡ್ ಕಟ್ಕೊಂಡಿದ್ವಿ. ಈ ಪ್ರಿಸ್ಟೇಜ್ನವ್ರು ಕೊಟ್ಟಿದ್ವಿ. ಅವ್ರೇನೋ ಈ ವುಡ್ಡು ಪ್ಲೈವುಡ್ ಶೀಟ್ಸು ಅದು ಇದು ಇಂಟೀರಿಯರ್ ಮಾಡ್ಕೊಳೋದಕ್ಕೆ ಅವ್ರು ಮಾಡ್ಕೊಂಡಿದ್ರು. ಸುಮಾರು ಒಂದು 4-5 ವರ್ಷದಿಂದ ಇದ್ರು.
లేదండి 15.
ಹಠಾತ್ತಲ್ಲೇ ಬೆಳಗ್ಗೆ 5 ಗಂಟೆಗೆ ಕರೆಂಟ್ ಶಾರ್ಟ್ ಸರ್ಕ್ಯೂಟ್ ಆಗ್ಬಿಟ್ಟು ಎಲ್ಲ ಸುಟ್ಟೋಗಿ ಫುಲ್ಲು ಸುಮಾರು ನಷ್ಟ ಆಗಿದೆ.
ಎಷ್ಟಾಗಿದೆ ಸುಮಾರು?
ಅವರು ಸರಿಯಾಗಿ ಹೇಳ್ತಾ ಇಲ್ಲ. ನಮ್ಮ ಅಂದಾಜು ಒಂದು 10 ಕೋಟಿ ಮೇಲೆ ಆಗಿರ್ಬೋದು ಅಂದ್ಕೊಂಡಿದ್ದೀನಿ. ಮತ್ತೆ ಅವ್ರದ್ದೇನೋ ಆಗಿದೆ, ನಮ್ಮದು ಶೆಡ್ ಹಾಕಿದ್ವಿ, ನಮ್ದು ಒಂದು 2 ಕೋಟಿ ನಮ್ಮದು ಓನ್ ಲಾಸ್ ಆಗಿದೆ. 2 ಕೋಟಿ ರೂಪಾಯಿ ಮೇಲೆ ನಮ್ಮದು ಲಾಸ್ ಆಗಿದೆ. ನಮ್ಮಲ್ಲಿ ಪಾಪ ದಿಕ್ಸೂಚಿ ಆಗಿದ್ದಾರೆ ಇವಾಗ. ಏನಾದ್ರೂ ಸರ್ಕಾರದಿಂದ ಏನಾನ ಪಾಪ ಅವ್ರಿಗೂ ಅನುಕೂಲ ಮಾಡಿಕೊಟ್ರೆ, ರೈತರು ನಾವು, ಜೀವನ ಕಷ್ಟ ಏನೋ ಅವ್ರಿಗೆ ಗೊತ್ತು ಕೇಳ್ಕೊಂಡು.
ಎಲ್ಲ ಪರ್ಮಿಷನ್ಸ್ ಎಲ್ಲ ತೊಗೊಂಡಿದ್ರು?
ಎಲ್ಲ ಕನ್ವರ್ಷನ್ ಮಾಡಿಸಿದ್ವಿ. ಕನ್ವರ್ಷನ್ ಮಾಡಿಸಿ ಲ್ಯಾಂಡು ವೇರ್ ಹೌಸ್ ಕನ್ವರ್ಷನ್ ಮಾಡಿಸಿ, ಆಮೇಲೆ ಇದು ಪಂಚಾಯತಿಗೆ ಟ್ಯಾಕ್ಸ್ ಕಟ್ಟಿ ಎಲ್ಲ ಮಾಡಿಸೇ ಮಾಡಿರೋದು. ನಾವೇನು ಪರ್ಮಿಷನ್ ಇಲ್ದಿರ ಮಾಡಿಲ್ಲ.
ಅಲ್ಲ, ನೀವಲ್ಲ, ಅವ್ರು ತಗೊಂಡಿದಾರ ಎಲ್ಲ.
ಅಲ್ಲ, ಎಲ್ಲ ತಗೊಂಡಿದ್ದಾರೆ, ಎಲ್ಲ ತಗೊಂಡು ಮಾಡಿರೋದು. ಆ ಥರ ಇಲ್ಲಿ ಮಾಡೋದಕ್ಕೆ ಅನ್ಆಥರೈಸ್ಡ್ ಮಾಡೋದಕ್ಕೆ ಆಗೋದಿಲ್ಲ. ಎಲ್ಲ ಮಾಡಿ ಪವರು ಗಿವರು ಎಲ್ಲ ತಗೊಂಡು ಮಾಡಿದ್ವಿ. ಮಾಡಿ ಈ ಥರ ಆಕಸ್ಮಿಕ ಘಟನೆ ಇದು. ಆದರೆ ನಷ್ಟ ಮಾತ್ರ ಭರಿಸಲಾಗದಷ್ಟು ಆಗುತ್ತೆ ಆದಷ್ಟು.
15.
ಇದು 15 ವರ್ಷದಿಂದ ನಾವು ಇಲ್ಲಿ ಮಾಡಿ ಅವರು ಇವರು ಮಾಡ್ತಾ ಇದ್ರು. ಈಗ ರೀಸೆಂಟಾಗಿ ಪ್ರಿಸ್ಟೇಜ್ನವರು ಒಂದು 4-5 ವರ್ಷದಿಂದ ಇಲ್ಲಿದ್ರು. ಅವ್ರಿಗೂ ನಷ್ಟ ಆಗಿದೆ. ಅವ್ರೇನ್ ಮಾಡ್ಕೊಂತಾರ ಗೊತ್ತಿಲ್ಲ. ನಮ್ದಂತೂ ಕೊಲಾಪ್ಸ್ ಆಗಿದೆ, ಫುಲ್ ಶೆಡ್ಡೇ ಕೊಲಾಪ್ಸ್ ಆಗಿದೆ.